ಯಾರದು? ಯಾರೋ ನಮ್ಮನ್ನೇ ನೋಡ್ತಾ ಇದ್ದಂಗಿದ್ರಲ್ವಾ, ಯಾರೋಪ್ಪ?
ಏಯ್, ಯಾಕೋ ಹಂಗಿದ್ದಂಗೆ ಹಿಂದಕ್ಕೆ ತಿರ್ಕೊಂಡು ನೋಡ್ತಾ ಇದ್ಯಾ? ಯಾರನ್ನ ನೋಡ್ತಾ ಇದೆಯೋ? ಬಾರೋ ಬೇಗ ಹೋಗೋಣ ರೂಮ್ನಾಕೆ.
ಯಾಕೂ ಇಲ್ಲ ಕಣೋ ಬೈರ, ಯಾರೋನ ಹೆಂಗಸ್ರು ನಮ್ಮನ್ನೇನೆ ನೋಡ್ತಾ ಇದ್ದಂಗಿದ್ರು. ಹ್ಞೂ, ಆ ಸಂತೆಲಿಂದ ಬಂದ್ವಲ್ಲ, ಅಲ್ಲಿ ಯಾರೋ ನಿಂತ್ಕೊಂಡಿದ್ರು, ನಮ್ಮನ್ನೇ ನೋಡ್ತಿದ್ರು. ಅದಕ್ಕೆ ಯಾರು ಏನನ ನಮ್ಮನ್ನೇನಾದ್ರೂ ಹಿಂಬಾಲಿಸ್ಕೊಂಡು ಬರ್ತಾ ಇದ್ದಾರೇನೋ ಅಂತನ ನೋಡಿದೆ ಅಷ್ಟೇನೆ. ಹಾಂ.
ಅಯ್ಯೋ, ಯಾರೋ ಏನೋ, ಆ ಹೆಂಗಸ್ರ ಬಗ್ಗೆ ನಿನ್ಗೆ ಯಾಕೋ ತಲೆ ಕೆಡಿಸ್ಕೊಂಡು? ಹಾಂ, ಬಾ, ಈಗ ನಿನಗೆ ಹೆಂಗಸ್ರು ಬೇಕಾ?
ಅಯ್ಯೋ ಥು, ಹ್ಮ್, ಅದಕ್ಕಲ್ಲ ಕಣ. ಅಲ್ಲ, ಅವ್ರು ಏನಾದ್ರೂ ನಮ್ಮನ್ನ ಗುರ್ತಿಡ್ದಿದಾರ ನಮ್ಮನ್ನೇನಾದ್ರೂ ಅಂತನ ಅನುಮಾನ ಬಂತು, ಅದಕ್ಕೆ ನೋಡ್ತಾ ಇದ್ದೀನಿ ಹಿಂದೆ ನಾನು ಬರ್ತಾ ಇದ್ದಾರೇನೋ ಅಂತ. ನಡಿ, ಯಾರು ಬರ್ತಾ ಇಲ್ಲ.
ಸರಿ ಸರಿ ಆಯ್ತು ಬಾ, ಬರೀ ನಿಂದಿದ್ದೇ ಆಯ್ತು ಅನುಮಾನ. ಬಾ ಬೇಗ ಹೋಗೋಣ.
ಯಾರೂ ಇಲ್ವಲ್ಲ, ನನಗೆ ಯಾಕೋ ಅನುಮಾನ, ಅವ್ರೇನಾದರೂ ನಮ್ಮನ್ನ ಫಾಲೋ ಮಾಡ್ಕೊಂಡ್ ಬರ್ತಾ ಇದ್ದಾರಾ? ಇಲ್ಲ ಅನ್ಸತ್ತೆ. ಹ್ಞೂ, ಹೋಗೋಣ.
ಲೋ, ನಿನ್ಗೇನು ಅನುಮಾನ? ಬಾರೋ, ಯಾರು ನಮ್ಮನ್ನು ಫಾಲೋನು ಮಾಡ್ತಾ ಇಲ್ಲ, ಯಾತೂ ಇಲ್ಲ, ಸುಮ್ಮನೆ ಅನುಮಾನ ಪಡ್ತಾನೆ. ಅಯ್ಯೋ, ಈ ಟೌನ್ನಾಗೆ ನಮ್ಮನ್ನು ಯಾರೋ ಗುರ್ತಿಡಿತಾರೆ? ಹಾಂ, ಬಾ ಸುಮ್ಮನೆ.
ಅಯ್ಯೋ, ಯಾಕೋ ನನ್ಗೆ ಅನುಮಾನ ಬಂತು, ಅದಕ್ಕೆ ನೋಡಿದೆ. ನಡಿಯೋ.
ಲಕ್ಷ್ಮಿ ಅಕ್ಕ, ಹೋಗ್ತಾ ಇದಾರೆ ಅವರು, ನಡೀರಿ ನಡೀರಿ, ಹಿಂದೆನೆ ಹೋಗೋಣ. ಅವನು ಹಿಂದೆ ಇರೋನ್ಗೆ ನಮ್ದು ಮೇಲೆ ಅನುಮಾನಗೆ ಬಂದಿದೆ. ಹ್ಮ್ ಸ್ವಲ್ಪ ಹುಷಾರಾಗಿ ಹೋಗಿ. ಅದಕ್ಕೆ ತಿರುಗಿ ತಿರುಗಿ ನೋಡ್ತಾ ಇದ್ದಾನೆ. ಹ್ಞೂ ಕಣೆ ಬಾನು, ಹ್ಞೂ ಅನುಮಾನ ಬಂದೈತೆ. ಆ ನನ್ನ ಮಕ್ಕಳಿಗೆ ಕಾಣಿಸ್ಕೋಬಾರ್ದು, ಹೆಂಗಾದ್ರೂ ಮಾಡಿ ಹಿಡಿಲೇಬೇಕು. ಅಲ್ಲ ಕಣೆ ಲಸ್ಮಕ್ಕ, ಒಂದೇ ಸಲ ಪೊಲೀಸ್ನೇ ಕರ್ಕೊಂಬರ್ಬೋದಾಗಿತ್ತಲ್ಲ. ಹಾ, ಹೋಗಿ ಇವರಿಂದ ಫಾಲೋ ಮಾಡ್ಕೊಂಡು ಹೋದ್ರೆ ಏನ್ ಸಿಗುತ್ತೆ? ನಾವ್ ನಮ್ಮ ಕೈಲಿ ಅವ್ರನ್ನ ಹಿಡಿಯಕ್ಕಾಗುತ್ತಾ? ಅವ್ರ ರೌಡಿಗಳು ಮೊದ್ಲೇನೆ, ಆಮೇಲೆ ಏನೂ ಇಲ್ಲ. ಆ, ಅನುಮಾನ ಬಂದು ನಮ್ಮನ್ ಬಂದು ಹಿಡ್ಕೊಂಡು ಒಯ್ದ್ರೆ ಏನ್ ಮಾಡೋದು? ಹಾ, ಅಯ್ಯೋ, ಅದಕ್ಕೆ ಕಣೆ ಭಾಗ್ಯಮ್ಮ ನಿನ್ ತಲೆಗೆ ಬುದ್ಧಿ ಇಲ್ಲ ಅಂತ ಹೇಳೋದು. ಪೊಲೀಸ್ನವ್ರು ಕರ್ಕೊಂಬರಕ್ ಹೋದ್ರೆ ಇವ್ರು ಎಲ್ಲಿ ತಪ್ಪಿಸ್ಕೊಂಡು ಹೋಗ್ತಾರೋ ಏನೋ ಯಾರಿಗ್ ಗೊತ್ತು? ಹಾ, ಅದಕ್ಕೆ ಇವ್ರು ಎಲ್ಲಿ ಹೋಗ್ತಾರೆ, ಇವ್ರು ಎಲ್ಲಿ ಮನೆ ಮಾಡ್ಯವ್ರೆ ಅಂತನ ನೋಡ್ಕೊಂಡ್ಬಿಟ್ಟು ಆಮೇಲೆ ನಿಧಾನಕ್ಕೆ ಹೋಗಿ ಪೊಲೀಸ್ನವ್ರಿಗೆ ಹೇಳಿ ಕರ್ಕೊಂಬಂದ್ರೆ ಯಾವಾಗ ಅವ್ರಾದ್ರೆ ಹಿಡಿತಾರೆ. ಹ್ಮ್ ನಮ್ ಕೈಲಿ ಆಗಲ್ಲ. ಅದಕ್ಕೆ ಅವ್ರು ಎಲ್ಲಿರ್ತಾರೆ ಅಂತನ ಮೊದ್ಲು ಕಂಡಿಡ್ಕೋಬೇಕು. ಅದಕ್ಕೇನೆ ಹಿಂದೆ ಹೋಗ್ತಾ ಇರೋದು. ಸುಮ್ಮನೆ ನಡಿ, ಮಾತಾಡ್ಬೇಡ, ನಡಿ ನಡಿ. ಓ ಹಂಗ, ಸರಿ ಸರಿ ಆಯ್ತು ಬಾ. ಅಯ್ಯೋ, ಹೋಗ್ತಾ ಇದಾರೆ, ನಡಿ ನಡಿ ಬಾಗಿಂದ ಅಕ್ಕ, ಮತ್ತೆ ಎಲ್ಲಾದ್ರೂ ತಪ್ಪಿಸ್ಕೊಂಡು ಹೋಗ್ಬಿಟ್ಟಾರು. ಹ್ಮ್ ನಮ್ ಕಣ್ಣಿಗೆ ಕಾಣ್ದಂಗೆ.
ಲೋ ಬೈರ, ಯಾವುದಕ್ಕೂ ಸ್ವಲ್ಪ ಹುಷಾರಾಗಿರ್ಬೇಕು. ಯಾಕೋ ನನಗೆ ಆ ಹೆಂಗಸ್ರನ್ ಮೇಲೆ ಅನುಮಾನ ಬತ್ತೈತೆ. ನೀನು ನೋಡ್ದ ಅವ್ರನ್ನ?
ಇಲ್ಲಪ್ಪ, ನೋಡಲಿಲ್ಲ. ಯಾರೋ ಅಲ್ಲಿ ಸಂತೆಗೆ ಬಂದಿದ್ರು. ನೀನು ಅವ್ರನ್ನೇನು ಅವ್ರು ನೋಡಿ ಎದ್ರಕಂತಿಯಲ್ಲ, ಆ ಹೆಂಗಸ್ರ ಕೈಲಿ ಏನು ಮಾಡೋಕ್ಕಾಗುತ್ತೆ ಹೇಳು? ಹಾಂ, ಇಷ್ಟಕ್ಕೂ ನಾವು ಯಾರು ಅಂತ ಅವ್ರಿಗೆ ಗೊತ್ತೇ ಇಲ್ವಲ್ಲ. ನಾನೇನು ಅವ್ರನ್ನ ಸರಿಯಾಗಿ ನೋಡೋಕೆ ಹೋಗಲಿಲ್ಲ, ಸುಮ್ಮನೆ ಅದೇ ಬಂದೆ. ನಮ್ಮ ಪಾಡಿಗೆ ನಾವು ಬಂದರೆ ಯಾರಿಗೂ ಅನುಮಾನ ಬರಲ್ಲ. ಸುಮ್ಮನೆ ಅನುಮಾನದಿಂದ ನಾವು ತಿರ್ಗಿ ತಿರ್ಗಿ ನೋಡೋಕೆ ಹೋದರೆ ಅವ್ರಿಗೆ ಅನುಮಾನ ಬರುತ್ತೆ, ಯಾಕೆ ಹಿಂಗೆ ನೋಡ್ತಾರೆ ಅಂತಾನೆ. ಸುಮ್ಮನೆ ಬಾರಲು. ಅಯ್ಯ ಬಾ, ಮನೆ ಒಳಗೆ ಹೋಗಿ ಮನಿಕೆ ಮನುಷ್ಯಣ ಅವತ್ತು.
ಸರಿ ಆಯ್ತು ನಡಿ.
ಅಂತೂ ಇಂತೂ ನಮ್ಮ ರೂಮ್ ಬಂತಲ್ಲ. ಸರಿ ನಡಿ, ಬೇಗ ನಡಿ.
ಅಯ್ಯೋ ಇವನೊಬ್ಬ ಅನುಮಾನದ ಪ್ರಾಣಿ, ಬಾರ ಸುಮ್ಮನೆ.
ಓ, ಇದೇ ರೂಮ್ನಾಗ ಇರೋದು ಇವ್ರಿಬ್ರು. ನೋಡೆ, ಈ ಕಡೆ ಟೌನ್ ಬಿಟ್ಟು ಈ ಕಡೆ ಬಂದ್ಬಿಟ್ಟವ್ರೆ ನನ್ನ ಮಕ್ಕಳು ಸಿಗಾಕಂತೀವಿ ಅಂತನಾ? ಹಾ, ಅಲ್ಲ ನೋಡ್ದ, ಎಷ್ಟು ಧೈರ್ಯ ಇದ್ರೆ ನನ್ನ ಮಕ್ಕಳು ಇಲ್ಲೇನೆ ವಾಸ ಮಾಡ್ಕೊಂಡು ಪೊಲೀಸ್ನರ ಹತ್ರ ತಪ್ಪಿಸ್ಕೊಂಡು ಓಡಾಡ್ತಾ ಇದಾರಲ್ಲ. ಸರಿ ಆಯ್ತು ಬರ್ರಿ, ಇನ್ನೇನು ಇವ್ರ ಮನೆ ನೋಡಿದ್ರಲ್ಲ, ಈಗ ಒಳಕ್ ಹೋಗಿ ಮನೆ ಕಂಬ್ತಾರಂತೆ. ನಾವು ಹೋಗ್ಬಿಟ್ಟು ಪೊಲೀಸ್ನವ್ರನ್ನ ಹೇಳ್ಬಿಟ್ಟು ಆ ಮೇಡಮ್ಗೆ ಕರ್ಕೊಂಬರೋಣ. ಅವರಾದ್ರೆ ಸರಿಯಾಗಿ ಬೆಂಡೆತ್ತಿ ಬಾಯಿ ಬಿಡಿಸ್ತಾರೆ, ಎಳ್ಕೊಂಡು ಹೋಗಿ ಸ್ಟೇಷನ್ಗೆ. ಹಾ ನಡಿ ನಡಿ, ಪೊಲೀಸ್ ಸ್ಟೇಷನ್ಗೆ ಹೋಗೋಣ ಈಗ. ಅಯ್ಯೋ, ಹತ್ರಕ್ಕೆ ಯಾಕೆ ಹೋಗ್ತಾ ಇದ್ಯಾ? ಇಲ್ಲಿ ನಿಂತ್ಕೋ. ಅಯ್ಯೋ, ಆಮೇಲೆ ಅವ್ರಿಗೆ ಕೇಳಿಸ್ ಕೇಳಿಸಾತು, ಬಾ ಈ ಕಡೆ ಹೋಗೋಣ. ಅಯ್ಯೋ ನೋಡ್ದೆ ಅಷ್ಟೇನೆ, ಇನ್ನೇ ಹಿಂದೇನಾದ್ರೂ ಬಾಗ್ಲ ಗೀಗ್ಲ ಐತಾ, ಒಂದೇ ಬಾಗ್ಲ ಅಂತಾನ, ಆಮೇಲೆ ತಪ್ಪಿಸ್ಕೊಂಡು ಹೋದ್ರೆ ಅದಕ್ಕೆ. ನಡೀರಿ ನಡೀರಿ. ಸರ್ ನಮಸ್ಕಾರ ಸರ್, ಮೇಡಮ್ ಇಲ್ವಾ?
ಯಾವ ಮೇಡಮರು?
ಅದೇ ಸರ್, ಇನ್ಸ್ಪೆಕ್ಟರ್ ಭಾರ್ಗವಿ ಮೇಡಮ್ ಅವರು ಇಲ್ಲೇ ಇದ್ರಲ್ಲ, ಅವ್ರಿಲ್ವಾ?
ಅವರಾ? ಅವರು ಬೇರೆ ಕಡೆ ಟ್ರಾನ್ಸ್ಫರ್ ಆಯ್ತು ಕಣ್ರಿ. ಹಾಂ, ಟ್ರಾನ್ಸ್ಫರ್ ಆಗಿ ಆಗಲೇ ಒಂದು ಫಿಫ್ಟೀನ್ ಡೇಸ್ ಆಯಿತು. ಯಾಕೆ, ಏನಾಗಬೇಕಾಗಿತ್ತು? ನೀವು ರಾಮನಹಳ್ಳಿ ಅವ್ರು ತಾನೇ? ಒಂದ್ಸಲ ಬಂದಿದ್ರಿ, ಒಂದ್ಸಲನೋ ಎರಡು ಸಲನೋ ಇಲ್ಲಿಗೆ. ಏನಾಗಬೇಕಾಗಿತ್ತು?
ಹೌದಾ ಸರ್, ಬೇರೆ ಕಡೆಗೆ ಹಾಕ್ಬಿಟ್ರಾ ಮೇಡಮ್ ಅವ್ರನ್ನ? ಅಯ್ಯಯ್ಯೋ, ಯಾಕೆ ಸರ್?
ಯಾಕೆ ಅಂತ ಹೇಳಕ್ಕಾಗಲ್ಲಮ್ಮ. ಹಾಂ, ಗೌರ್ಮೆಂಟಿಂದನ ಟ್ರಾನ್ಸ್ಫರ್ ಮಾಡ್ತಾ ಇರ್ತಾರೆ ಅವಾಗವಾಗ. ಹಾಂ, ಏನಕ್ಕೆ?
ಅಯ್ಯೋ ಬಾನು, ಆ ಮೇಡಮ್ ಇದ್ದಿದ್ರೆ ಚೆನ್ನಾಗಿತ್ತು ಕಣೆ, ಚೆನ್ನಾಗಿ ಪರಿಚಯ ಏನೋ ಇದ್ರು ಅವರು, ಬೇಗ ಬೇಗ ಕೆಲಸನೂ ಮಾಡ್ಕೊಡೋರು. ಈಗ ಇಲ್ಲಿಗೆ ಯಾರು ಬಂದೇವ್ರೋ ಏನು ಗೊತ್ತಿಲ್ಲ. ಅಯ್ಯಯ್ಯೋ, ಎಂಥ ಕೆಲಸ ಐತಿ, ಮೇಡಮ್ ಅವ್ರು ಇವಾಗ್ಲೇನೆ ಬೇರೆ ಕಡೆಗೆ ಹಾಕ್ಯವ್ರಲ್ಲಿ. ಭಾಗ್ಯಮ್ಮ ಏನೇ ಮಾಡೋದೀಗ? ಹೌದು ಲಕ್ಷ್ಮೀ ಅಕ್ಕ, ಆ ಮೇಡಮು ಇಲ್ಲೇ ಇರ್ಬೇಕಾಗಿತ್ತು, ಯಾಕೆ ಅವ್ರಿಗೆ ಟ್ರಾನ್ಸ್ಫರ್ಗೆ ಮಾಡಿದ್ದಾರೆ? ಹಾ ಛೇ, ಎಷ್ಟು ಒಳ್ಳೆ ಮೇಡಮು. ಆದಷ್ಟು ಬೇಗ ಕಳ್ಳರನ್ನ ಹಿಡಿತಾ ಇದ್ರು, ಏನಾದ್ರೂ ಕಂಪ್ಲೇಂಟ್ ಕೊಟ್ರೆ ಬೇಗ ಬಂದು ಎಲ್ಲ ಕಳ್ಳರನ್ನೆಲ್ಲ ಹೊದ್ದು ಒಳಗಡೆ ಹಾಕ್ತಾ ಇದ್ರು. ಹ್ಮ್ ನಮ್ದು ಬಡವರಿಗೆ ಅಂತೂ ತುಂಬಾ ಸಹಾಯಗೆ ಆಗ್ತಾ ಇತ್ತು ಅಂತ ಮೇಡಮು. ಮತ್ತೆ ಬರ್ತಾರೋ ಇಲ್ವೋ, ಈಗ ಯಾರಿದ್ದಾರೆ ಕೇಳು ಇನ್ಸ್ಪೆಕ್ಟ್ರು. ಸರ್ ಕಂಪ್ಲೇಂಟ್ ಕೊಡ್ಬೇಕಾಗಿತ್ತು ಸರ್, ಈ ಇನ್ಸ್ಪೆಕ್ಟ್ರು.
ಅವರು ಒಳಗಡೆ ಏನೋ ವಿಚಾರಣೆ ಮಾಡ್ತಾ ಇದ್ದಾರೆ ಯಾರೋ ಒಬ್ರನ್ನ. ಹಾಂ, ಬರ್ತಾರೆ ಇರ್ರಿ. ಹಾಂ, ಏನು ಕಂಪ್ಲೇಂಟ್ ಕೊಡ್ಬೇಕಾಗಿತ್ತು? ಯಾರ ಮೇಲೆ ಕೊಡ್ಬೇಕಾಗಿತ್ತು?
ಅದು ಸರ್, ನಮ್ದು ಮುಸ್ಕಿನ್ ಜೋಳದ ರಾಶಿ ಹಾಕಿದ್ವಿ, ಈ ಯಾರೋ ಬೆಂಕಿ ಇಟ್ಟು ಸುಟ್ಬಿಟ್ಟಿದ್ರು. ಅಲ್ಲೇ ಒಂದು ಹತ್ತು ಹನ್ನೆರಡು ದಿವಸ ಆಯ್ತು. ಆದ್ರೆ ಏನೋ ಆಗಿ ಹೆಚ್ಚು ಕಮ್ಮಿ ಆಗಿ ಸುಟ್ಟೋಗಿದೆ ಅಂತೇಳಿ ಸುಮ್ಮನಾಗಿದ್ವಿ. ಆದ್ರೆ ಇವಾಗ ಸಂತೆಗೆ ಬಂದಾಗ ಯಾರೋ ಇಬ್ರು ಮಾತಾಡ್ಕೊಂತ ಇದ್ರು, ನಮ್ಮೂರ ಹೆಸರು ಹೇಳ್ತಾ ಇದ್ರು, ಬೆಂಕಿ ಇಟ್ಟಿದ್ದು ಅವರೇ ಅಂತ ನನಗೆ ಗೊತ್ತಾಯ್ತು ಸರ್. ಅವ್ರು ಮಾತಾಡೋ ಇದ್ರಲ್ಲೇನೆ ಯಾರೋನ ದುಡ್ಡು ಕೊಟ್ಟು ಬೆಂಕಿ ಇಕ್ಕ ಕೇಳಿದಾರೆ ಅಂತಾನು ಮಾತಾಡ್ತಾ ಇದ್ರು. ಅವಯ್ಯ ಅವಯ್ಯ ಅಂತ ಹೇಳ್ತಿದ್ರು, ಯಾರು ಅಂತ ಹೇಳಿಲ್ಲ ಹೆಸರು. ಅವ್ರು ಅವ್ರು ಎಲ್ಲಿದ್ದಾರೆ ಅಂತಾನು ನಾವು ಹಿಂದೆನೆ ಹೋಗಿ ನೋಡ್ಕೊಂಡ್ ಬಂದ್ವಿ ಸರ್. ಅವ್ರ ರೂಮೆಲ್ಲ ನೋಡಿದ್ವಿ. ದಯವಿಟ್ಟು ಬಂದು ಅವ್ರನ್ನ ಹಿಡ್ದು ನಮ್ಮ ಬೆಂಕಿ ಇಕ್ಕ ಕಾರಣ ಏನು ಅಂತನ ಸ್ವಲ್ಪ ವಿಚಾರಿಸಿ ಸರ್.
ಮಹೇಶ್ ಅವರೇ, ಯಾರಿವ್ರು?
ನಮಸ್ಕಾರ ಸರ್. ಸರ್ ನಮ್ಮ ಜೋಳಕ್ಕೆ ಬೆಂಕಿ ಇಕ್ತವ್ರು ಯಾ ಇಲ್ಲೇ ಇದ್ದಾರೆ ಸರ್, ಟೌನಾಗೇನೆ ರೂಮ್ ಮಾಡ್ಕೊಂಡು. ಅದಕ್ಕೆ ಸ್ವಲ್ಪ ನೀವು ಬಂದು ಅವ್ರನ್ನ ಒದ್ದು ಅರೆಸ್ಟ್ ಮಾಡಿದ್ರೆ ಏನಕ್ಕೆ ನಮ್ಮ ಬೆಂಕಿ ಇಕ್ಕದ ಕಾರಣ ಏನು, ಯಾರು ಅವರಿಗೆ ದುಡ್ಡು ಕೊಟ್ಟು ಹೇಳ್ ಹೇಳಿದ್ದಾರೆ ಅಂತನ ಗೊತ್ತಾಗುತ್ತೆ ಸರ್. ದಯವಿಟ್ಟು ಅವ್ರನ್ನ ಹಿಡೀರಿ ಸರ್, ಕಳ್ಳರನ್ನ. ಹಾಂ,
ಏನಮ್ಮ ಏನು ಹಿಂಗೆ ಹೇಳ್ತಾ ಇದೆಯಲ್ಲ? ಒಂದು ಕಂಪ್ಲೇಂಟ್ ಕೊಟ್ಟು ಹೋಗಿ, ನಾವು ಕೇಸ್ ತಗೊಂಡು ವಿಚಾರಣೆ ಮಾಡ್ತೀವಿ. ಹಾಂ, ಅಲ್ಲ, ಎಷ್ಟು ದಿನ ಆಯಿತು ನಿಮ್ಮ ಇದಕ್ಕೆ ಬೆಂಕಿ ಬಿದ್ದು?
ಅಲ್ಲೇ ಒಂದು ಹತ್ತು ಹನ್ನೆರಡು ದಿನ ಮೇಲಾಯ್ತು ಸರ್.
ಹೌದಾ? ಅವಾಗ ಯಾಕೆ ಕಂಪ್ಲೇಂಟ್ ಕೊಡಲಿಲ್ಲ? ಈಗ ಬಂದಿದ್ದೀರಾ, ಏನು ಕಾರಣ? ಅವಾಗಲೇ ಕೊಡಬೇಕಿತ್ತು ತಾನೇ?
ಸರ್ ಅವಾಗಲೇ ಕೊಡೋಕೆ ನಮಗೆ ಯಾರ ಮೇಲೂ ಅನುಮಾನ ಬರಲಿಲ್ಲ ಸರ್. ಕತ್ಲೊತ್ತಾಗ ಎಲ್ಲೋ ಕಾಡ್ಗಿಚ್ಚೋ ಇಲ್ಲ ಯಾರಾದ್ರೂ ಬೇಡಿ ಗಿಡಿ ಸೇದಿ ಹಾಕೋಗಿರೋ ಹೊಗೆಗೋ ಏನೋ ಹತ್ಕೊಂಡಿರ್ಬೇಕೇನೋ ಅಂತೇಳಿ ಸುಮ್ಮನಾಗಿದ್ವಿ. ಆಲೆ ಮರ್ತೋಗಿದ್ವಿ. ಈಗ ಸಂತೆಗೆ ಅಂತೇಳಿ ಟೌನಿಗೆ ಬಂದ್ವಿ. ಇಬ್ರು, ಒಬ್ಬ ನಮ್ಮೂರಾಗೇನೆ ಒಬ್ಬ ಕಳ್ತನ ಮಾಡಿ ಸಿಗಾಕೊಂಡಿದ್ದ ಬೈರ ಅಂತಾನ, ಅವ್ರ ಮನೇನು ಅವ್ರ ರೂಮ್ನು ಎಲ್ಲ ನೋಡ್ಕೊಂಬಂದ್ವಿ ಸರ್. ಹಿಂದೇನೇನೆ ಹೋಗ್ಬಿಟ್ಟು ಹ್ಮ್ ಅವರೇನೆ ನಮ್ಮ ಜೋಳಕ್ಕೆ ಬೆಂಕಿ ಇಕ್ಕಿರೋದು. ಅದಕ್ಕೆ ಗೊತ್ತಾಗಿ ಈಗ ಕಂಪ್ಲೇಂಟ್ ಕೊಡೋಣ ಅಂತ ಬಂದಿದೀವಿ ಸರ್. ಸರ್ ದಯವಿಟ್ಟು ಬಂದು ಅವ್ರನ್ನ ಹಿಡಿದು ಒಳಗಾಕಿ ವಿಚಾರಣೆ ಮಾಡಿ ಸರ್.
ಹೌದಾ, ಸರಿ ಸರಿ ಆಯಿತು. ಒಂದು ಕಂಪ್ಲೇಂಟ್ ಬರೆದು ಕೊಟ್ಟೋಗಿ, ನಾವೆಲ್ಲ ವಿಚಾರಣೆ ಮಾಡ್ತೀವಿ. ಹಾಂ,
ಸರ್ ಕಂಪ್ಲೇಂಟ್ ಕೊಡ್ತೀವಿ ಸರ್, ಆದ್ರೆ ಈಗಲೇ ಬಂದು ಅವ್ರನ್ನ ಒದ್ದು ಒಳಗಾಕಿ ಸರ್, ಬಾಯಿ ಬಿಡಿಸಿ ಸರ್. ದಯವಿಟ್ಟು ಬನ್ನಿ ಸರ್, ನಾವೇ ತೋರಿಸ್ತೀವಿ ಅವ್ರು ಎಲ್ಲಿದ್ದಾರೆ ಅಂತನ.
ಏನ್ರಿ ನಮ್ಮ ಕೆಲಸ ನೀವು ಮಾಡ್ತೀರಾ? ಕಂಪ್ಲೇಂಟ್ ಕೊಟ್ಟು ಹೋಗ್ತಾ ಇರ್ರಿ. ಹಾಂ, ನಿಮ್ಮ ಅಡ್ರೆಸ್ಸು ಎಲ್ಲ ಬರ್ದು ಕೊಟ್ಟು, ನಿಮ್ಮ ಹೆಸರು ನಿಮ್ಮ ಅಡ್ರೆಸ್ಸು ಏನಾಯಿತು ಯಾವತ್ತಾಯಿತು ಎಲ್ಲನ ಡೀಟೇಲ್ ಆಗಿ ಬರೆದ್ಬಿಟ್ಟು ಕಂಪ್ಲೇಂಟ್ ಕೊಟ್ಟು ಹೋಗ್ತಾ ಇರ್ರಿ. ನಾವೆಲ್ಲನ ವಿಚಾರಣೆ ಮಾಡ್ತೀವಿ ಅದನ್ನ. ಹಾಂ, ನೀವು ನಮಗೆ ಈಗಲೇ ಬರ್ರಿ ಅಂತ ಕೇಳ್ತಾ ಇದ್ದೀರಾ? ನೀವು ಹೇಳಿದ ತಕ್ಷಣ ಬರೋಕ್ಕೆ ನಾವೇನಿಲ್ಲಿ ಫ್ರೀಯಾಗಿ ಕುಂತಿದ್ದೀವೇನ್ರಿ? ಹಾಂ, ಕಂಪ್ಲೇಂಟ್ ಬರ್ಕೊಟ್ಟು ಹೋಗ್ರಿ. ಮಹೇಶ್ ಅವರೇ, ಇವ್ರ ಹತ್ರ ಕಂಪ್ಲೇಂಟ್ ಬರ್ಸ್ಕೊಂಡು ಕಳಿಸಿ ಇವ್ರನ್ನ ಆಚೆಗೆ. ನಮಗೇನು ಇದೊಂದೇ ಕೆಲಸ ಅಂತ ತಿಳ್ಕೊಂಡಿದ್ದೀರಾ? ಬೇರೆ ಬೇರೆ ಕೆಲಸಗಳು ಬೇಜಾನಿದಾವೆ. ಹಾಂ, ನೀವು ಹೇಳಿದ ತಕ್ಷಣ ಬರೋಕ್ಕಾಗಲ್ಲ. ನನಗೆ ಸ್ವಲ್ಪ ಕೆಲಸ ಇದೆ, ಹೊರಗಡೆ ಹೋಗಿ ಬರಬೇಕು. ಕಂಪ್ಲೇಂಟ್ ಕೊಟ್ಟು ಹೋಗ್ತಾ ಇರ್ರಿ, ನಾವೆಲ್ಲ ನಾವು ವಿಚಾರಣೆ ಮಾಡ್ತೀವಿ.
ಸರ್ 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 ದಯವಿಟ್ಟು ಆ ಕಳ್ಳರು ತಪ್ಪಿಸ್ಕೊಂತಾರೆ ಸರ್, ಈಗಲೇ ಬನ್ನಿ ಸರ್, ನಾವೇ ತೋರಿಸ್ತೀವಿ.
ಏನ್ರಿ ಒಂದ್ಸಲ ಹೇಳಿದ್ರೆ ಅರ್ಥ ಆಗಲ್ವಾ? ಹಾಂ, ಕಂಪ್ಲೇಂಟ್ ಬರ್ಕೊಟ್ಟು ಹೋಗ್ರಿ ಸುಮ್ಮನೆ.
ಸರಿ ಸರಿ ಸರ್, ಸರಿ ಸರ್. ಅಯ್ಯೋ ಇದೇನ್ ಲಕ್ಷ್ಮೀ ಅಕ್ಕ, ಈ ಪೊಲೀಸ್ ಇನ್ಸ್ಪೆಕ್ಟ್ರು ಈ ತರ ಹೇಳ್ಬಿಟ್ರು. ಆ ಆ ಭಾರ್ಗವಿ ಮೇಡಮ್ ಇದ್ದಿದ್ರೆ ನಾವ್ ಹೇಳಿದ ತಕ್ಷಣ ಬಂದು ಆ ಕಳ್ಳರನ್ನ ಹೊದ್ದು ಒಳಗೆ ಹಾಕ್ತಾ ಇದ್ರು. ಅಯ್ಯೋ ಇವ್ರು ಯಾರೋ ಬಂದು ತುಂಬಾ ತೊಂದರೆಗೆ ಹಾಕ್ತಿದ್ಯಲ್ಲ, ಏನ್ ಮಾಡ್ಲಿ ಲಕ್ಷ್ಮೀ ಅಕ್ಕ ಈಗ? ಅವರು ತಪ್ಪಿಸ್ಕೊಂತಾರೆ ಏನೋ, ಏನ್ ಮಾಡೋದಂತ ನನಗೂ ಗೊತ್ತಾಗ್ತಿಲ್ಲ ಕಣೆ ಬಾನು. ಅಯ್ಯೋ ಮೇಡಮ್ ಇದ್ದಿದ್ರೆ ಚೆನ್ನಾಗಿರೋದು. ಸರ್ ಏನ್ ಸರ್ ಇವ್ರು ಈ ತರ ಮಾತಾಡ್ತಾ ಇದ್ದಾರೆ, ನೀವಾದ್ರೂ ಹೇಳ್ಬೋದಾಗಿತ್ತಲ್ಲ ಸರ್. ನಮಗೆ ಬೆಂಕಿ ಇಟ್ಟಿರೋರು ಯಾರು ಅಂತ ಗೊತ್ತಿದೆ, ಅವ್ರು ಎಲ್ಲಿದ್ದಾರೆ ಅಂತಾನೂ ಗೊತ್ತಿದೆ, ತೋರಿಸ್ತೀವಿ ಅಂತ ಬನ್ನಿ ಅಂತ ಹೇಳಿದ್ರು ಅವ್ರು ಏನ್ ಸರ್ ಈ ತರ ಕಂಪ್ಲೇಂಟ್ ಕೊಟ್ಟು ಹೋಗ್ರಿ ಆಮೇಲೆ ನಾವು ನೋಡ್ಕೊಂತೀವಿ ಅಂತ ಹೇಳ್ತಾರೆ. ಏನ್ ಸರ್ ಈ ತರ ಮಾತಾಡಿದ್ರೆ? ಹಾ ಪೊಲೀಸ್ನವ್ರು ಹಿಂಗ್ ಮಾಡಿದ್ರೆ ನಮ್ಗೆ ಯಾರು ಸರ್ ನ್ಯಾಯ ಕೊಡ್ಸೋದು? ನಾವು ಬೇರೆ ಬಡವರು, ಹೆಂಗಸರು ಬೇರೆ.
ಏನು ಮಾಡೋದು ಹೇಳಿ? ಹಾಂ, ಇವರು ಸ್ವಲ್ಪ ಹಂಗೇನೆ, ಹೇಳಿದ ತಕ್ಷಣ ಯಾರ ಮಾತು ಕೇಳಲ್ಲ ಅವರು. ಹಾಂ, ಸ್ವಲ್ಪ ಇದು ಸಿಟ್ಟು ಜಾಸ್ತಿ. ಯಾರು ಅವ್ರನ್ನ ಏನು ಹೇಳಂಗಿಲ್ಲ, ಕೇಳಂಗಿಲ್ಲ, ಆರ್ಡ್ರ್ ಮಾಡಂಗಿಲ್ಲ, ಈಗಲೇ ಬನ್ನಿ ಅಂತನ. ಅವ್ರು ಯಾವಾಗ ಹೋಗ್ತಾರೋ ಆವಾಗ ಸುಮ್ಮನಿರ್ಬೇಕು. ನಾನೇನು ಹೇಳೋಕ್ಕಾಗಲ್ಲ ಅಕ್ಕ.
ಅಯ್ಯೋ, ಇದೇನು ಸರ್ ನೀವೇ ಹಿಂಗನ್ಬಿಟ್ರಿ? ಅಯ್ಯೋ, ಆ ಮೇಡಮ್ ಆದ್ರೂ ಇದ್ದಿದ್ರೆ ನಮ್ಗೆ ತುಂಬಾ ಉಪಯೋಗ ಉಪಯೋಗ ಆಗಿರೋದು. ಹ್ಮ್
ಏನು ಮಾಡೋದು ಹೇಳಿ ಇವ್ರೆ? ಹ್ಞೂ, ಮೇಡಮು ಟ್ರಾನ್ಸ್ಫರ್ ಆಗಿ ಬೇರೆ ಕಡೆ ಹೋದ್ರು, ಇವರು ಇಲ್ಲಿಗೆ ಬಂದಿದ್ದಾರೆ. ಹಾಂ, ಇವ್ರ ಹೆಸರು ಚಂದ್ರು ಅಂತನ.
ಮತ್ತೀಗ ಏನ್ ಮಾಡೋದು ಸರ್? ಹಾ.
ಏನು ಮಾಡೋಕ್ಕಾಗಲ್ಲ, ಅವ್ರು ಯಾವಾಗ ವಿಚಾರಣೆ ಮಾಡ್ತಾರೋ ಹೇಳಕ್ಕಾಗಲ್ಲ. ನಾವು ಅವ್ರನ್ನ ಮೀರಿ ಏನು ಕೆಲಸನೂ ಮಾಡೋಕ್ಕಾಗಲ್ಲ, ಯಾಕೆಂದರೆ ನಾವು ಅವ್ರ ಕೈ ಕೆಳಗೆ ಕೆಲಸ ಮಾಡೋರು. ಹ್ಞೂ.
ಛೇ, ಎಂತ ಕೆಲಸ ಐತೆ ಬಾನು ಭಾಗ್ಯಮ್ಮ, ನಡೀರಿ ಹೋಗೋಣ, ಇನ್ನೇನ್ ಮಾಡೋದು? ಸರ್, ಕಂಪ್ಲೇಂಟ್ ಬರ್ಕೊಳ್ಳಿ ಸರ್, ಜೋಳದ್ದೇನೆ ನಮ್ದು ರಾಮನಹಳ್ಳಿ, ನಿಮಗೆ ಗೊತ್ತಲ್ಲ ಸರ್. ಹಾ, ಆದಷ್ಟು ಬೇಗ ಏನಾದ್ರೂ ಮಾಡಿ ಆ ಕಳ್ಳನ ಹಿಡೀರಿ ಸರ್. ನಾವು ನೋಡಿದೀವಿ, ತೋರಿಸ್ತೀವಿ ಅಂತಂದ್ರು ಆ ಸರ್ ಕಿವಿಗೆ ಹಾಕೊಳ್ಳಿಲ್ಲ, ಹಂಗೆ ಹೊರಟೋಗ್ಬಿಟ್ರು.
ಸರಿ ಆಯ್ತಮ್ಮ, ನಿಮ್ಮ ಕಂಪ್ಲೇಂಟ ಬರ್ಕೊಂಡಿದ್ದೀನಿ. ಏ, ಸಾಹೇಬ್ರು ಬಂದ ತಕ್ಷಣ ಹೇಳ್ತೀನಿ. ಹಾಂ, ನೀವು ಹೊರಡಿ ಇನ್ನ.
ಸರಿ ಸರ್, ಆಯ್ತು, ಬರ್ತೀವಿ.
ಈ ಸರು ಏನಪ್ಪ ಇಂಥವ್ರನ್ನ ತಂದು ಇಲ್ಲಿ ಹಾಕ್ಬಿಟ್ರು, ನಾವು ಅಯ್ಯೋ ಅನ್ಬೇಕು. ಅಯ್ಯ, ಕೆಲಸದ ಬಗ್ಗೆ ಸ್ವಲ್ಪನೂ ಇಂಟ್ರೆಸ್ಟೇ ಇಲ್ಲ, ಬರೀ ಯಾವಾಗಲೂ ದುಡ್ಡು ದುಡ್ಡು ಅಂತಿರ್ತಾರೆ.
ಏನಿಲ್ಲ ಸ್ಮಕ್ಕ, ಅಯ್ಯೋ, ಆ ಮೇಡಮ್ ಇಲ್ವಲ್ಲೇ, ಇವನು ಯಾವನ ಬಂದು ಒಳ್ಳೆ ಹಿಂಗಾಡ್ತಾನೆ, ಒಳ್ಳೆ ಉರ್ಕ್ ನನ್ ಮಗ. ನಾವೇ ತೋರಿಸ್ತೀವಿ ಅಂತಂದ್ರು ನಾವು ಕಂಪ್ಲೇಂಟ್ ಕೊಟ್ಟು ಹೋಗ್ರಿ, ನಾವೆಲ್ಲನ ವಿಚಾರಿಸ್ತೀವಿ ಅಂತಾನೆ. ಅಯ್ಯೋ, ಇಂಥ ಇನ್ಸ್ಪೆಕ್ಟರ್ ಬಂದ್ರೆ ಗೋವಿಂದ, ನಮ್ಮಂತ ಬಡವ್ರಿಗೆ ನ್ಯಾಯ ಸಿಕ್ಕಂಗೇನೆ. ಹ್ಮ್ ಥು, ನಾವೆಷ್ಟು ಖುಷಿಯಾಗಿದ್ವಿ ಕಳ್ಳರು ಸಿಗಾಕಂತಾರೆ ಅಂತಾನ, ಇಂಥನ್ನು ತಂದು ಹಾಕಿವ್ರಲ್ಲ. ಈಗ ಏನೇ ಮಾಡೋದು? ಆ ಮೇಡಮ್ ಎಲ್ಲಿದ್ದಾರಪ್ಪ? ಆ ಮೇಡಮ್ ಆಗಿದ್ರೆ ಚೆನ್ನಾಗಿರೋದು ನಮಗೆ. ಹಾ, ಏನ್ ಮಾಡೋದು ಹೇಳು? ಹಾ, ಒಬ್ಬೊಬ್ರು ಲಂಚಕ್ಕೆ ಆಸೆ ಪಡ್ತಾರೆ ಅನ್ಸುತ್ತೆ, ದುಡ್ಡು ಗಿಡ್ ಕೊಟ್ಟಿದ್ರೆ ಬೇಗ ಬರೋನು ಅನ್ಸುತ್ತೆ. ನಮ್ಮ ಹತ್ರ ದುಡ್ಡು ಇಲ್ವಲ್ಲ ಕೊಡಕ್ಕೆ. ಹಾ, ಏನ್ ಮಾಡೋದು? ಥು, ನಡಿ ನೋಡೋಣ ಏನ್ ಮಾಡೋದು ಅಂತಾನ. ಏನು ಮಾಡ್ಲಿಕ್ಕೆ ಆಗಲ್ಲ, ಅಲ್ಲಿ ಬ್ಯಾಗ್ ಇಟ್ಟಿದ್ವಲ್ಲ, ಬ್ಯಾಗ್ ತಗೊಂಡು ಊರಿಗೆ ಹೋಗೋದು ಅಷ್ಟೇ ಉಳಿದಿರೋದು. ಹಾ, ಹೊಟ್ಟೆ ಬೇರೆ ಹಸಿತಾ ಇದೆ ಲಕ್ಷ್ಮೀ ಅಕ್ಕ, ಏನಾದ್ರೂ ತಿನ್ಕೊಂಡು ಹೋಗೋಣ ಬನ್ನಿ. ಹಾ, ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.